ಕಾಜು ಅಣ್ಣ ಹಾಯ್ ಹೇಳಿದ್ರು ಅನು, ನಿಮಗೆ ಕೇಳಿಸ್ಲಿಲ್ವಾ? ನೋಡಲಿಲ್ವಾ? ಗಾಡ್ ಅಂತ ಇದ್ದಾರೆ. ಓ ಗಾಡ್ ಅಂತ ಇದ್ದಾರೆ. ಯಾಕೆ? ಎಸ್ ಅಂತ ಇದ್ದಾರೆ ಕಾಜು ಅಣ್ಣ. ಸಪೋರ್ಟ್ ಮಾಡ್ತಾ ಇದ್ದಾರೆ ಕಾಜು ಅಣ್ಣ. Thank you so much ಅಣ್ಣ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಲೈವಿಗೆ. ಇವಾಗ ಚೆನ್ನಾಗಿ ಕೇಳಿಸ್ತಾ ಇದೆಯಾ ನೆಟ್ವರ್ಕ್ ಎಲ್ಲ? ಸೊ ನೋಡಿ, ಹೊರ್ಗಡೆ ಬಂದಿದ್ದೀನಿ ಅಣ್ಣ, ತುಂಬ ಗಾಳಿ ಬೀಸ್ತಾ ಇದೆ. ಸೊ ಲೈವ್ ಮಾಡೋಕ್ಕೆ ಹೊರಗಡೆ ಬರಬೇಕಾಗಿದೆ. ನೈಸ್. ಏನು ಹೇಳಿದರು, ಯಾರು ಹೇಳಿದರು ಕೇಳಿ ಅಂತ ಇದ್ದಾರೆ. ಏನಣ್ಣ? ಯು ಅಂತ ಇದ್ದಾರೆ, ಓಕೆ ಅಂತ ಇದ್ದಾರೆ. I I I. ಅನು ಇದ್ದೀರಾ? ಕಾಜು ಅಣ್ಣ ಹಾಯ್ ಆಯ್ ಅಂತ ಇದ್ದಾರೆ. ಆಯ್ ಆಯ್ ಅಣ್ಣ. ಅನುಭವ ಹೈಡಲ್ಲಿದ್ದಾರೆ. ಹೌದಾ ಅಣ್ಣ? ಯಾಕೆ ಹೈಡಲ್ಲಿರೋದು? ಆ ಥರ ಅನು ಹೈಡಲ್ಲಿ ಇರಲ್ಲ ಅಣ್ಣ, ಕಮೆಂಟ್ ಹಾಕ್ತಾನೆ ಇರ್ತಾರೆ ಅವರು ಇದ್ದರೆ. ಅನು ಇದ್ದೀರಾ? ಹಲೋ ಅಂತ ಇದ್ದಾರೆ. ಅನು ಯಾಕನು ಸೈಲೆಂಟ್ ಆಗಿಬಿಟ್ರಿ? ಅನು ಅಂತ ಇದ್ದಾರೆ. ಐಡಲ್ ಇದ್ದಾರಾ ನಿಜವಾಗ್ಲೂ ಅನು? ಅನು ಇದ್ದೀರಾ? ಐಡಲ್ ಇದ್ದೀರಾ ಅನು? ಅನು ಅನು ಹಾಯ್ ಹಾಯ್ ಅನು ಹಾಯ್ ಹಾಯ್ ಅಂತ ಇದ್ದಾರೆ ನೋಡಿ. ಹಾಯ್ ಅಂತ ಇದ್ದಾರೆ ಕಾಜು ಅಣ್ಣ. ಅನು ಒಂದ್ಸಲ ಹಾಯ್ ಮಾಡಿ ಅನು. ಎಸ್ ಅಂತ ಇದ್ದಾರೆ. ಸೊ ಅನು ಮೆಸೇಜ್ ಮಾಡಿ ಅನು ಪ್ಲೀಸ್ ನನಗೋಸ್ಕರ. ಯಾಕನು ಐಡಲ್ಲಿದ್ದೀರಾ? ಎಸ್ ಎಸ್ ಅಂತ ಇದ್ದಾರೆ ಕಾಜು ಅಣ್ಣ. Thank you so much ಅಣ್ಣ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಲೈವಿಗೆ. ಅನು ಹಾಯ್ ಅನು ಅಂತ ಇದ್ದಾರೆ ನೋಡಿ ಕಾಜು ಅಣ್ಣ. ಅನು ನಿಮ್ಮನ್ನು ಹಾಯ್ ಅನು ಅಂತ ಇದ್ದಾರೆ ನೋಡಿ. ಅನು ಅಂತನ್ಬಿಟ್ಟು ಅಳ್ತಾ ಇದ್ದಾರೆ ಕಾಜು ಅಣ್ಣ ಪಾಪ.
ಅನು, ನೋಡ್ತಾ ಇದ್ದೀರಾ ನೀವು? ಅನು ಅನು ಅಂತ ಹೇಳ್ಬಿಟ್ಟು ಪಾಪ ಕಣ್ಣು ನೀರಲ್ಲಿ ಏನೋ ಸುಮ್ಮನೆ ಗಂಗೆ ಕಾವೇರಿ ಎಲ್ಲ ಹರಿಸ್ತಾ ಇದ್ದಾರೆ. ಅನು, ಯಾಕನು ಮಾತಾಡ್ಸಲ್ವಾ ನೀವು ಅವ್ರನ್ನ? ಟೂ ಬಿಟ್ಟಿದ್ದೀರಾ? ಅಯ್ಯೋ ಅಯ್ಯೋ, ಬಾಯಿ ಬಿಟ್ಕೊಂಡು ಕಿರ್ಚ್ತಾ ಇದ್ದಾರೆ ಪಾಪ. ಕಿರ್ಚ್ಕೊಂಡು ಅಳ್ತಾ ಇದ್ದಾರೆ ಕಾಜು ಅಣ್ಣ. ಅನು ಇದ್ದೀರಾ? ಇನ್ನೇನೋ ಮಾಡ್ಬಿಟ್ನಾ? ಅಯ್ಯೋ. ಗ್ರೀನ್ಸ್.